ಹಾಯ್ ಹಲೋ, ನಾನು ನಿಮ್ಮ ವಿನುತಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀರಿ ಅಂತ ಹೇಳ್ತಾ welcome back to my YouTube channel. Actually ಇವತ್ತು ವಿಡಿಯೋ ಬಂದು ನಾನು ಕರಳೆ ಸಾರು ಮಾಡ್ತಿದ್ದೀನಿ. ಕರಳೆ ಸಾರು ಅಂತಂದರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಹಾಗೆ ಕೂಡ ಮಾಡಿರ್ತೀರಾ, ಕೇಳಿರ್ತೀರ. Then ಇವತ್ತು ನಾನು ಮಾಡ್ತಾಯಿದ್ದೀನಿ, ನಮ್ಮ ಸ್ಟೈಲ್ ಹೇಗಿರುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನನಗೆ ನೀಟಾಗಿ ಮಾಡೋದಕ್ಕೆ ಗೊತ್ತಿಲ್ಲ, ಹಾಗಾಗಿ ಅಮ್ಮನ ಹತ್ರ ಕೇಳ್ಕೊಂಡಿದ್ದೀನಿ. ಅಮ್ಮನ ರೆಸಿಪಿ ಹೇಗಿದೆ ಅಂತ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡ್ತೀನಿ ಅಂತ.
ಎಸ್, ಮೊದಲನೇದಾಗಿ ಬಿದಿರನ್ನ ಕಟ್ ಮಾಡಿ ತೊಳೀತಾ ಇದ್ದೀನಿ. ತೊಳಿಬೇಕಾದ್ರೆ ಅದನ್ನು ಒಂದು ಎಂಟರಿಂದ ಒಂಬತ್ತು ಸರಿ ಕ್ಲೀನ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಅದರಲ್ಲಿ ವಿಷ ಇರುತ್ತೆ ಅಂತ ಹೇಳ್ತಾರೆ. ಅದನ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಕೂಡ ಸುಮಾರು ಒಂಬತ್ತು ಸರಿ ಇದನ್ನು ತೊಳೆದು ಇಟ್ಕೊಂಡಿದ್ದೀನಿ, ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಅದರ ಜೊತೆಗೆ ಸೊಪ್ಪು ಬೇಕು ಅಂತಂದರು ಸೊಪ್ಪಲ್ಲೂ ಮೂರು ನಾಲ್ಕು ಥರದ್ದು ಎಷ್ಟು ತರಹದ ಸೊಪ್ಪು ಹಾಕ್ಬಹುದು ಅಂತೇಳಿದ್ರು. ನಾನು ನನಗೆ ಮೂರು ಥರ ಸೊಪ್ಪು ಸಿಕ್ತು, ನಾನು ಅದನ್ನು ತಗೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಸಹ ಈರುಳ್ಳಿ ಬಿಡಿಸ್ಕೊಂಡಿದ್ದೀನಿ. ಅದು ಕ ಬೆಳ್ಳುಳ್ಳಿನ ನಾನು ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ. ಆನಿಯನ್ ಮಾತ್ರ ಸಾಂಬಾರು ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೆ, ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಆಲೂಗೆಡ್ಡೆ, ಬದನೆಕಾಯಿ ಮತ್ತು ತೆಂಗಿನಕಾಯಿ ಕೂಡ ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಲು ಬೇಕಂತೆ, ಹಾಗಾಗಿ ಅದನ್ನು ರುಬ್ಬಿ ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಯಾಕೆಂದರೆ ಸ್ವಲ್ಪ ಗೌಡಸ್ ಆಗಿರೋದ್ರಿಂದ ಖಾರವಾಗಿರ್ಬೇಕು ನಮಗೆ, ಹಾಗಾಗಿ ಹಾಕಿದ್ದೀನಿ. ನೋಡಿ, ರುಬ್ಬಿಟ್ಕೊಂಡ್ರೆ ಈ ಥರ ನೈಸ್ ಆಗೋವರೆಗೂ ರುಬ್ಬಿಟ್ಕೋಬೇಕು ನಾವು. ಸೊ ನಾನು ರುಬ್ಬಿಟ್ಕೊಂಡಿದ್ದೀನಿ. ಬನ್ನಿ ನೆಕ್ಸ್ಟ್ ಏನು ಮಾಡೋಣ ಅಂತ ನೋಡೋಣ. ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋವಷ್ಟರಲ್ಲಿ ಕುಕ್ಕರ್ಗೆ ಐದು ಥರದ ಕಾಳುಗಳನ್ನ ಬೇಯೋಕ್ಕಿಟ್ಟಿದ್ದೆ ನಾನು. ಕುಕ್ಕರ್ ವಿಸಲ್ ಹಾಕಿದೆ. ಸೊ ನೋಡಿ, ಅದ್ರ ಜೊತೆಗೆ ಇವಾಗ ಕಾಳು ಜೊತೆಗೆ ನಾನು ತೊಳೆದಿಟ್ಕೊಂಡಿರೋ ಸೊಪ್ಪು ಮತ್ತು ತರಕಾರಿಗಳನ್ನ ನಾನು ಹಾಕ್ತಾಯಿದ್ದೀನಿ. ಏನಂತಾರೆ, ಒಂದು ಐದು ಥರ ಕಾಳು ಅಂತ ಅಂದರೆ ಅವರೆಕಾಳು ಆಗಿರ್ಬೋದು, ಬೇಳೆ, ಹೆಸ್ರು ಕಾಳು ಮತ್ತು ಅಲಸಂದೆ ಕಾಳು, ಅವರೆಬೇಳೆ, ಇಷ್ಟು ಅಷ್ಟು ನಾನು ಹಾಕಿದ್ದೀನಿ. ಜೊತೆಗೆ ತೊಗರಿಬೇಳೆ ಹಾಕಿದ್ದೀನಿ. ಸೊ ಎಲ್ಲ ರೆಡಿ ಆದಮೇಲೆ ನಾನು ಅದಕ್ಕೆ ಮಸಾಲೆ ಹಾಕಬೇಕಲ್ಲ, ಸೊ ಖಾರದ ಪುಡಿ ಹಾಕಿದ್ದೀನಿ, ಹಚ್ಚ ಖಾರದ ಪುಡಿ ಸ್ವಲ್ಪ. ಜೊತೆಗೆ ಖಾರದ ಪುಡಿ ಆದಮೇಲೆ ಧನಿಯಾ ಪುಡಿ ಕೂಡ ಹಾಕ್ಕೊಳ್ಬೇಕು. ನೋಡಿ, ಇವಾಗೆಲ್ಲ ಹಾಕಿದ್ದೀನಿ, ಇಟ್ಟಿದ್ದೀನಿ. ಸೊ ಇದನ್ನು ಬೇಯೋಕ್ಕಿಡಬೇಕು ನಾನು. ಬೇಯ ಅದಾದಮೇಲೆ ಅದ್ರ ಜೊತೆಗೆ ಬೆಂದಾದಮೇಲೆ ನಾನು ಕರಳೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡಿ ಸಂಪೂರ್ಣವಾಗಿ ಬೆಂದಿದೆ ಇದು. ಬೆಂದಾದಮೇಲೆ ನಾವು ಕೊನೆಯದಾಗಿ ಕೊನೆ ಹಂತದಲ್ಲಿ ನಾವು ಒಗ್ಗರಣೆ ಮಾಡ್ತೀವಿ. ಸೊ ಬನ್ನಿ. ಸೊ ಇವಾಗ ಕೊನೆ ಹಂತಕ್ಕೆ ಬಂದಿದೆ ಸಾಂಬಾರು. ಕೊನೆ ಹಂತದಲ್ಲಿ ನಾವೇನು ಮಾಡಬೇಕು ಹೇಳಿ, ಒಗ್ಗರಣೆ ಹಾಕಬೇಕು. ಸೊ ಈ ಒಗ್ಗರಣೆನ ಊರ ಕಡೆ ಎಲ್ಲ ಕಲ್ಲೆಲ್ಲ ಇಟ್ಟು ಒಗ್ಗರಣೆ ಕಲ್ಲೆಲ್ಲ ಹಾಕಿ ಮಾಡ್ತಾರಂತೆ. ಬಟ್ ಇಲ್ಲಿ ಕಲ್ಲು ಸಿಗದೇ ಇರೋದ್ರಿಂದ ನಾರ್ಮಲ್ ಒಗ್ಗರಣೆ ಮಾಡಿದ್ದೀನಿ. ನಾವು ಬೇರೆ ಸಾರಿಗೆ ಹೇಗೆ ಮಾಡ್ತೀವಿ ಹಾಗೆ. ಕೊನೆ ಹಂತ ಸಾಂಬಾರು ಈಗ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ, ಯಾಕೆಂದರೆ ಘಮ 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 ಅಂತ ಇದೆ. ಅಮ್ಮ ಹೇಳಿದ್ರು ಇದಕ್ಕೆ ಸ್ವಲ್ಪ ಖಾರ ಬೇಕು ಅಂತ, ಖಾರ ಬೇಡ ಅಂತ ಅಂದರೆ ನೀನು ಹಾಲು ಹಾಕು, ಅದು ಇನ್ನೂ ಕಲರ್ ಬರುತ್ತೆ ಅಂತ ಹೇಳಿದ್ರು. ಸೊ ನಾನು ಹಾಲು ಹಾಕಿದೆ. ಸೊ ಈ ಕಲರ್ ಬಂತು ಲಾಸ್ಟ್ ಹಂತದಲ್ಲಿ. ಬನ್ನಿ ಹೇಗಿದೆ ಟೇಸ್ಟ್ ನೋಡಿ ಅಂತ ಅಮ್ಮನ್ನೇ ಕೇಳೋಣ.
ತಿನ್ನು.
ಹಂಗೆ ತಂಗೆ ಹೇಳು ಟೇಸ್ಟ್ ಅಂತ. ಚೆನ್ನಾಗಿರುತ್ತೆ.
ಚೆನ್ನಾಗಿದೆ.
ಇದು ಕಾಳು ನೋಡು, ಹಿಂಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಾಡಿದ್ದೇನೆ ಫಸ್ಟ್ ಟೈಮು.
ಹಾಂ.
ಅಮ್ಮ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ರು, ತುಂಬ ಖುಷಿಯಾಯಿತು. ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ಮಾಡಿದ್ದೇನೆ ಅಂತ ನನಗೂ ಒಂಥರ ಅನ್ನಿಸ್ತು. ಹಾಗಾಗಿ ಅಮ್ಮನಿಗೆ ಅದ್ರ ಜೊತೆಗೆ ದೋಸೆ ಮಾಡಿಕೊಟ್ಟೆ. ಯಾಕೆಂದರೆ ದೋಸೆ ತಿನ್ನೋ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ಹಾಗಾಗಿ ಮಾಡಿಕೊಟ್ಟೆ.
ಸೂಪರಾಗಿದೆ.
ಚೆನ್ನಾಗಿ ಮಾಡಿದ್ದೆ, ಸೂಪರ್ ಐತೆ ಕಣ ರಾಜಾ.
ಹ್ಞೂ.
ಓಕೆ, ನೋಡೋದೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ತುಂಬ ಫಸ್ಟ್ ಟೈಮ್ ಮಾಡಿದ್ದೀನಿ, ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ಇಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ ಎಲ್ಲರೂ ಹೇಳಿದ್ರಲ್ಲ, ನನಗೂ ಸಖತ್ ಇಷ್ಟ ಆಯಿತು ನಾನು ಮಾಡಿರೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾವಾಗಲೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Love you all, bye, see you again.